ಆಮೇಲೆ ಮುಖ್ಯಮಂತ್ರಿಗಳಿಗಿಂತ ತಿಳುವಳಿಕೆ ನಮ್ಗೆ ಬರಕ್ಕೆ ಸಾಧ್ಯನೂ ಇಲ್ಲ.
ಹೌದೌದು.
ಆದರೂ ಎಲ್ಲೋ ಒಬ್ಬ ಸಣ್ಣ ವ್ಯಕ್ತಿ ನಾನು ಮಾತಾಡ್ತಾ ಇದ್ದೀನಿ, ಪ್ರಜೆಯಲ್ಲಿ ಸಾಮಾನ್ಯ ಪ್ರಜೆಯಾಗಿ ನಾನು ಮಾತಾಡ್ತಾ ಇದ್ದೀನಿ.
ಹ್ಞೂ ನಿಜ.
72ರಿಂದ 78, 80, 82 ಇಸ್ವಿನಲ್ಲಿ ನಮ್ಮದು ತಮಿಳ್ನಾಡಿನಲ್ಲಿ ಆಸ್ತಿ ಇದೆ.
ಹ್ಞೂ. ಹೌದೌದು.
ಆಗ ಏನು ಮಾಡ್ತಾರೆ,
ಹ್ಞೂ.
ಈ ಕಾಲುವೆಗಳಿದೆ ನೋಡ್ರಿ, ರಾಜಕಾಲುವೆಗಳು, ಆಮೇಲೆ ಏರಿಗೆ ಹೋಗಿ ಸೇರ್ಕೊಳ್ಳುವಂಥ ಕಾಲುವೆಗಳು, ಆ ಸೋರ್ಸ್ ಕಾಲುವೆಗಳು, ಅದ್ರ ಪಕ್ಕದಲ್ಲಿರುವಂಥ ಜಮೀನು.
ಹೌದು, ರಾಜಕಾಲುವೆಗಳು. ಹೌದು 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 ಹೌದು. ರಾಜಕಾಲುವೆ ಎಲ್ಲ ಹೋಗಿ ಕೆರೆಗಳು, ಬಾವಿಗಳು ಹಾಂ.
ಆವಾಗ ಬಂದು ಅಲ್ಲೇನ್ ಮಾಡ್ತಾರೆ, 11 ಮೀಟರ್ಸ್ ಅಂತ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅರ್ಧ 11 ಮೀಟರ್ ಅಂತ ಹಾಕ್ತಾರೆ ಅದನ್ನ.
ಹೌದು ಹೌದು ಹೌದು. 11 ಮೀಟ್ರಿಂದ ದೂರ ಮನೆಗಳು ಕಟ್ಟಬೇಕು, ರಾಜಕಾಲುವೆ ಬಿಟ್ಟು.
ಅದು ಅಷ್ಟೇ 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 ಅದನ್ನ ಹಾಕ್ತಾರೆ, ಎಲ್ಲ ಮಾಡ್ತಾರೆ.
ಹೌದು.
ಈಗ ನಾನು ಹೇಳ್ತಾ ಇದ್ದೀನಿ, ಅದು ಬಂದು ಆ ಸರ್ವೆ ಆಯ್ತು.
ಹ್ಞೂ
ಸರ್ವೆ ಆಗಿ ಅದೇನಾಗುತ್ತೆ, FMB sketch ಅಂತ ಮಾಡ್ತಾರೆ.
ಹ್ಞೂ
FMB ಅಂದ್ರೆ field map sketch.
ಹ್ಞೂ
Field map sketch ಅಲ್ಲಿ ಏನಾಗುತ್ತೆ, ಅದು ಕಾಲುವೆ ಇದೆ ಅಂತ ಇಟ್ಕೊಳ್ಳಿ.
ಹ್ಞೂ.
ಕಾಲುವೆಗೆ ಈಗ ನನ್ನ ಸರ್ವೆ ನಂಬರ್, ಅದು ಆ ಸರ್ವೆ ನಂಬರ್ ಬೇರೆ ಬರೀತಾರೆ.
ಬೇರೆ ಬೇರೆ.
ಅದು ಕೂಡ ಇಷ್ಟು ಬ್ಲಾಕ್ ಬುಕ್ ಇರುತ್ತೆ.
ಹ್ಞೂ.
ಈಗ ಓಪನ್ ಮಾಡಿದ್ರೆ ಅದ್ರಲ್ಲಿ ಕರೆಕ್ಟಾಗಿ ಬರುತ್ತೆ, 241 ಅಂತ ಬರುತ್ತೆ, ಕಾಲುವೆ ಅಂತಾನೆ ಬರುತ್ತೆ ಅದು.
ಹಾಂ. ಬರುತ್ತೆ, ಹೌದು.
ಇದೆಯಾ ನಿಮ್ಮ ಹತ್ರ? ಇಲ್ಲಿದೆಯಾ? ಇಲ್ಲ.
ಇಲ್ಲ.
ಹೊಟ್ಟೆ ಎತ್ಕೊಬ ನಕಾಶೆ ತಾನೇ ಸ್ಕೆಚ್ ತಗೊಂಬಂದಿಟ್ರೆ ಅದು ಮರಾಠಿಗರು ಮಾಡಿರುವಂಥದ್ದು, ಬಾಂದ್ಗ ಅನ್ನುವಂಥದ್ದು ಮರಾಠಿ.
ನಿಜ ನಿಜ.
ಈಗ ಇದು ರೀಸರ್ವೆ ಮಾಡುವಾಗ ನಾನು ಹೇಳ್ಬೋದು, ತುಂಬ ಸುಲಭವಾಗಿ ಮಾತಾಡ್ಬೋದು, ಅದು ತುಂಬ ಖರ್ಚೇ ಆಗುತ್ತೆ ಸರ್ಕಾರಕ್ಕೆ, ಕಷ್ಟ ಆಗುತ್ತೆ.
ಹೌದು.
ಅದನ್ನ ಸಿಂಪ್ಲರ್ ಫಾರ್ಮ್ಯಾಟಲ್ಲಿ, ಈಗ ನೀವು ಏರಿಯಲ್ ಸರ್ವೆ ಅಂತಂತ ಹೇಳ್ತೀರಾ, ಆ ಊರಿನ ತಹಶೀಲ್ದಾರರು, ಸರ್ವೇಯರ್ಸು, ಶಿರಸ್ತಿದಾರರು ಎಲ್ಲರನ್ನೂ ಕರೆಸಿ, VAOಗಳು ಎಲ್ಲರನ್ನೂ ಕರೆಸಿ ನೀವು ಕೂರಿಸಿ ಮಾತಾಡ್ಸಿಸಿ ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಸೇಮ್ ಈ ಅರಣ್ಯ ಇಲಾಖೆಯದು ಇದು ಪ್ರತಿ ಒಂದು ನಿಮಗೆ ದೇವರಾಣೆಗಳು ಒನ್ ಟೈಮ್ ಸಾಲ್ವ್ ಆಗ್ಬೇಕು. ಯಾಕೆ ಆಗ್ಲಿಲ್ಲ ಅಂದ್ರೆ ಕರ್ನಾಟಕ ಬಂದು ಸಂಪದ್ಭರಿತ ನಾಡು.
ಸಮಸ್ಯೆ ಬಗೆಹರ. ನಾಡು.
ಈ ಸಂಪದ್ಭರಿತ ನಾಡು ಇದು ಹಿಂದುಳಿಬಾರ್ದು ಜೀವನದಲ್ಲಿ.
ಹೌದು ಹೌದು, ಖಂಡಿತ.
ಹೌದು. ಆಮೇಲೆ ಈಗೇನು IT BT ಇದೆಯೋ ಈ ಎಲ್ಲ it's facing towards Electronic City in Hosur.
White field.
ಈ ಕಡೆ ಕರೆಕ್ಟ್ ಅವ್ರದ್ದು ಒಂದೊಂದು ಲೆಕ್ಕಾಚಾರ ಇರುತ್ತೆ. ಈ ಡೆವಲಪ್ಮೆಂಟ್ ಏನಾಯ್ತು, ಆ ಡೆವಲಪ್ಮೆಂಟ್ ಪ್ರಕಾರ ಇಲ್ಲಿ ಬಂದು ಗೋಡೌನ್ಸು, ಆಮೇಲೆ ಉಳಿದಿರೋ ಇದೆಲ್ಲ ಅಷ್ಟು ಆ ಥರ ಮಾಡೋ ಲೋಕಲ್ ಇಂಡಸ್ಟ್ರಿಯಲ್ ಏರಿಯಾ, ಸಾಫ್ಟ್ವೇರ್ ಇಲ್ಲ, ಹಾರ್ಡ್ವೇರ್ ಯೂನಿಟ್ಸ್ ಇಲ್ಲಲ್ಲ.
ಹ್ಞೂ. ಇಂಡಸ್ಟ್ರಿಯಲ್ ಏರಿಯಾಗಳು ಅವೆಲ್ಲ ಮಾಡ್ಕೊಂಡವ್ರೆ. ಹೌದು. ಹಾಂ. ಹೌದೌದು.
ಸೊ ಅದಕ್ಕೆ ತಕ್ಕಂಗೆ ಮಾಡಿದ್ದಾರೆ. ನಾನು ಏನು ಹೇಳ್ತಾ ಇದ್ದೀನಿ, ಅದು ತಪ್ಪು ಸರಿ ಅಂತ ನಮ್ಗೆ ವಿಶ್ಲೇಷಣೆ ಮಾಡೋಷ್ಟು ತಿಳುವಳಿಕೆ ಇಲ್ಲ. ಎಲ್ಲನೂ ರೀಸರ್ವೆ ಮಾಡಿಸಿ ಕರೆಕ್ಟಾಗಿ.
ಹ್ಞೂ.
ಏರಿಯಲ್ ಸರ್ವೆ ಮಾಡೋದು ಅಕ್ಯುರಸಿ ಬರಲ್ಲ, ಬರಲ್ಲ.
ಬರಲ್ಲ.
ನೋವು, ಜಗಳಗಳು, ಸರ್ಕಾರದಿಂದ ಸರ್ಕಾರ, ಸರ್ಕಾರದಿಂದ ಸರ್ಕಾರ, ಇದನ್ನು ನಾವು ಹೇಳ್ಕೊಂಡೇ ಹೋಗ್ಬೇಕಾಗತ್ತೆ.
ಹೌದು.
ಆದರೆ ನೀವು ಅನುಭವಿ
ಹ್ಞೂ.
ರಾಜಕಾರಣಿಗಳು, ಸಾಮಾನ್ಯರ ಘಟಾನುಘಟಿಗಳು, ನಿಮ್ಮ ಕೈಲಿ ಎಲ್ಲನೂ ಮಾಡೋಕ್ಕೆ ಸಾಧ್ಯ. ನಾನು ಹೇಳ್ತಾ ಇದ್ದೀನಿ, ಯಾರನ್ನ ನೀವು ಹೇಗೆ ಮೆಚ್ಚಿಸ್ತೀರೋ ಅದು ನನಗೆ ಗೊತ್ತಿಲ್ಲ.
ನಿಮ್ಮನ್ನು ನಂಬಿ ಓಟ್ ಹಾಕಿರುವಂಥ ಕಡು ಬಡಜನರು, ಭಾರಿ ಕಷ್ಟದಲ್ಲಿರ್ತಕ್ಕಂಥವ್ರು, ಅವರು ಕಣ್ಣೀರು ಹಾಕ್ದಿರ ತಾವು ನೋಡ್ಕೊಂಡ್ಬಿಟ್ರೆ ನನಗೆ ಅದೇ ಶ್ರೇಷ್ಠ ಅಂತ ದೇವರಾಣೆಗಳು ಅನ್ನಿಸ್ತದೆ.
ಹೌದು. ಹ್ಞೂ
ನನ್ನ ತಾಯಿಯವರು ಅವರ ಅಂತಿಮ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರೀತಿಯಿಂದ ಬಂದವರು ನೋಡಿ ಮಾತಾಡಿಸಿ ಬರುವಾಗ ಇಲ್ಲಿ ಆವಾಗಲೂ ನಾನು ಕೇಳ್ಕೊಂಡೆ, ದಯವಿಟ್ಟು ಈ ಬಗರುಕುಂ ಇದರದ್ದು ಮತ್ತು ಅರಣ್ಯ ಇಲಾಖೆದು ಒಂದು ಏನಾದರೂ ಮಾಡಿ ರೈತರನ್ನ ಉಳಿಯುವಂಗೆ ಮಾಡಿ, ನಿಮ್ಮ ಹೆಸರು ನಿರಂತರವಾಗಿ ಉಳಿಬೇಕು, ರೈತರಲ್ಲಿ ಅವ್ರು ನೆನ್ಸ್ಕೋತಾರೆ, ನೀವು ಉಳಿತೀರಾ ಅಂತಂತ ನನಗೆ ನನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನನಗೆ ಗೊತ್ತು ಅವ್ರಿಗೆ ಎಷ್ಟು ತಿಳುವಳಿಕೆ ಇದೆ.
ಹ್ಞೂ ಹ್ಞೂ ಹಾಂ, ಉಳಿಬೇಕು. ಹೌದು ಹೌದು ಹೌದು. ನಿಜ.
ಅವರು ಒಂದ್ಸರಿ ನಾನು ಇದರಲ್ಲಿ ನಾನು ನೋಡಿದ್ದು, ನಾನು ಕಾನೂನು ಪುಸ್ತಕನ ಇಟ್ಬಿಟ್ಟು ಅವರನ್ನ ರಾಜೀನಾಮೆ ಮಾಡಿ ಅಂತ ಯಾವುದೋ ಹಿಂದಿನ 5 ವರ್ಷದ ಅವಧಿನಲ್ಲಿ ರಾಜೀನಾಮೆ ಮಾಡಕ್ಕೆ ಹೇಳಿದ ತಕ್ಷಣ ಯಾಕೆ ರಾಜೀನಾಮೆ ಮಾಡಬಾರ್ದು ಅನ್ನೋದಕ್ಕೆ ಆ ಬುಕ್ಕನ್ನೇ ಓದ್ರು ಮುಖ್ಯಮಂತ್ರಿಗಳು.
ಹೌದು.
ಆ ಬುಕ್ಕನ್ನು ಓದಿದಾಗ ನಮ್ಗೆ ಸಂತೋಷ.
ಆಮೇಲೆ ಆಮೇಲೆ ಇನ್ನೊಂದು ಅಪ್ಪಾಜಿ, ನೀವು ಯಾವುದೋ ಒಂದು ಮೀಡಿಯಾ ಚಾನಲ್ ಹೇಳ್ತೀರಾ, ಲಾಸ್ಟ್ ಟೈಮ್ ಒಂದು ಕಾವೇರಿ ವಿಚಾರ ಗಲಾಟೆ ಬಂದಾಗ ಆರ್ಟಿಕಲ್ ನೋಟ್ ಹೇಳ್ತೀರಿ, ಇಂಥ ಆರ್ಟಿಕಲ್ಲಿ ನಮಗೆ ನೀರು ಬಿಡಬೇಕು ಅಂತೇಳಿ ನೀವು ಕೆಲವೊಂದೆಲ್ಲ ಹೇಳಿದ್ರೆ ತುಂಬ ಅದು ಅಂದರೆ ಅವತ್ತು ಯೋಚನೆ ಮಾಡಿದೆ ನಾನು, ಅಪ್ಪಾಜಿಯವರು ಬರೀ ವ್ಯವಸಾಯ ಮಾಡ್ಕೊಂಡು ಇಲ್ಲಿ ಕುಂತಿಲ್ಲ, ಸಂವಿಧಾನ ಪುಸ್ತಕನೂ ಓದ್ತಾರೆ ಅಂದ್ಬಿಟ್ಟು ನನಗೆ ಅವತ್ತು ನನ್ಗೆ ಗೊತ್ತಾಯಿತು ತಮ್ಮ ಬಗ್ಗೆ.
ಹ್ಮ್ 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 ಹ್ಞೂನಪ್ಪಾಜಿ, ಹೌದೌದು ಹೌದೌದು. ಇಲ್ಲ ಇಲ್ಲ, ಜನನ ಉಳಿಸ್ಬೇಕು, ಬಡವರು ಉಳಿಸಿದ್ರೆ ಅಪ್ಪಾಜಿ ಇಷ್ಟು ನಾನು ಹೇಳ್ತಾ ಇದ್ದೀನಿ.
ಹಾಂ, ಹೌದು. ಹ್ಞೂ, ಹೌದು.
ಈ ಒಂದು ಊರು ಅಂತಂತ ಇಟ್ಕೊಳ್ಳಿ, ಇದರಲ್ಲಿ 10 ಜನ ಇದ್ದಾರೆ.
ಹ್ಞೂ, ಹೌದು ಹೌದು.
ತಿರುಗಿ ತಿರುಗಿ ಇದನ್ನ ಹೇಳ್ತಾ ಇದ್ದೀನಿ, ಜನ ಅರ್ಥ ಮಾಡ್ಕೊಳ್ಳಿ.
ಹ್ಞೂ, ಹೌದು.
2 ಜನ ಶ್ರೀಮಂತರು, 8 ಜನ ಬಡವರು.
ಶ್ರೀಮಂತರು, ಬಡವರು
ಹಂಗೆ ನೋಡ್ರಿ, ಈ 2 ಜನ ಶ್ರೀಮಂತರು ಎಷ್ಟು ಕಟ್ತಾ ಇದ್ದಾರೆ? 400 ರೂಪಾಯಿ ಕಟ್ತಾ ಇದ್ದಾರೆ, ಸರಿನ್ರಾ?
ಕಟ್ತಾರೆ. ಹ್ಞೂ
ಈ 8 ಜನ ಬಡವರು ತಲಾ 100 ರೂಪಾಯಿ ಕಟ್ತಾ ಇದ್ದಾರೆ.
ಹಾಂ, ಹ್ಞೂ ಹ್ಞೂ.
ಅದು 800, ಇದು 400, ಸೇರಿದ್ರೆ 1200, ತೆಗೆದ್ರೆ ಬರೀ 400.
400, 1200, ಬರೀ 400.
ಅರ್ಥ ಮಾಡ್ಕೊಂಬಿಡ್ರಿ ಅಷ್ಟೆ.
ಹೌದು ಹೌದು
ಒಂದು ಕಾಲಕ್ಕೆ ಒಂದು ಮಿಕ್ಸಿನಾಗ್ಲಿ ಒಂದು ಫ್ರಿಡ್ಜ್ನಾಗ್ಲಿ ಕೆಟ್ಟೋದ್ರೆ ರಿಪೇರ್ ಮಾಡಿಸಿ ಮನೇಲಿ ತೊಗೊಂಬಂದು ಇಡ್ಬೋದಾಗಿತ್ತು.
ಹೌದು.
ಇವತ್ತು ಹಂಗಲ್ಲ, ತಗೊಂಡು ಹಾಕ್ರಿ, ಹೊಸದು ತಗೊಳ್ರಿ. ಯಾರು? ನಿಮ್ಮದೇ ದುಡ್ಡು, ನಿಮ್ಮದೇ ದುಡ್ಡ್ರಿ. ಕಾಮನ್ ಸೆನ್ಸ್ ಬೇಕ್ರಿ ಲೈಫ್ನಲ್ಲಿ. ಅದಿಲ್ಲ ಅಂದರೆ ನಾವು ಬದುಕಕ್ಕಾಗಲ್ಲ. ನಾ ಯೂತ್ಸ್ಗೆ ಹೇಳ್ತಾ ಇರೋದೇನು, ಮಿಕ್ಕಿದೆಲ್ಲ ನೀವು ಬುದ್ಧಿವಂತರು, ಅದು ನೀವು ಸಂಪಾದನೆ ಮಾಡಿದ್ದು ನಿಮ್ಮ ಪ್ರಾಣ ಕಳ್ಕೊಂಡು ಸಂಪಾದನೆ ಮಾಡ್ತಾ ಇದ್ದೀರಾ.
ಹ್ಞೂ,
ನಾವೆಲ್ಲ ಮುದ್ದು ಮುದ್ದಾಗಿ ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದು ತಿಂದ್ಕೊಂಡು ಚೆನ್ನಾಗಿ ಬಾಳಿ, ಹಂಗೆ ಬಾಳಿದ್ವಿ ಬಾಬಾ.
ಆಟ ಆಡ್ಕೊಂಡು ಎಂಜಾಯ್ಮೆಂಟ್ ಮಾಡ್ಕೊಂಡಿದ್ದೆ.
ನೀವುಗಳು ಸಾಧ್ಯನೇ ಇಲ್ಲ. ನನಗದು ನೋವು, ನನ್ಗೆ ತುಂಬ ನೋವಿದೆ ಯೂತ್ಸ್ ಬಗ್ಗೆ.
ಮತ್ತು ಈಗ ಮೊದಲು youths kabaddi, kho kho, cricket, volleyball ಇಷ್ಟೆಲ್ಲ ಕ್ರೀಡಾದಲ್ಲಿ ಆಟ ಆಡ್ತಿದ್ರು.
ಹ್ಞೂ ಹಾಂ ಅಪ್ಪ, ಹೌದೌದು.
ಇವತ್ತು ಬರೀ ವಾಟ್ಸಪ್ಪು, ಫೇಸ್ಬುಕ್ಕಲ್ಲೇ ಕಾಲ ಕಳೀತಾ ಇದ್ದಾರೆ.
ಪಾಪ ಏನ್ರಿ ಮಾಡ್ತಾರೆ, ಇನ್ನು ಮಾಡೋಕ್ಕಾಗಲ್ಲ.
ಹ್ಞೂ,
ಈಗ ಒಂದು ಪಾಯ್ಸನ್ ಥರ ಒಳಗಡೆ ಬಂದ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹಾಂ, ಬಂದ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ.
ಆರೋಗ್ಯ ಕೆಟ್ಟೋಗುತ್ತೆ ಬೇಗ, ಸೈಕಲಾಜಿಕಲ್ ಎಫೆಕ್ಟ್ ಆಗುತ್ತೆ.
ಹೌದೌದು, ಎಫೆಕ್ಟ್ ಆಗುತ್ತೆ.
ಹ್ಞೂ.
Audio Jungle.